ನಮಸ್ಕಾರ ಎಲ್ರಿಗೂ, welcome back to my channel. So last time ಹೇಳಿದ್ದೆ ಸ್ಟ್ಯಾಂಡ್ಸ್ ಎಲ್ಲ ಮುರಿದೋಗಿದೆ ಅಂತ, ಹೊಸ ಸ್ಟ್ಯಾಂಡ್ಸ್ನ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಸೊ ಸ್ಟ್ಯಾಂಡ್ ಕೂಡ ಬಂದಿದೆ, ನೀಟಾಗಿ ಅರೇಂಜ್ ಮಾಡ್ಕೊಬೇಕು. ಸೊ ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ಹೇಗೆ ಅರೇಂಜ್ ಮಾಡಿದ್ದೀನಿ ಅನ್ನೋದು ತೋರಿಸ್ತೀನಿ. ಸೊ ಇವಾಗ ಟೆರೆಸ್ ಗಾರ್ಡನ್ಗೆ ಹೋಗ್ತಾ ಇದ್ದೀನಿ. ಇದು ಕನಕಾಂಬ್ರ ಫ್ಲವರಿಂಗ್ ಸ್ಟಾಪ್ ಆಗಿತ್ತು, ಇವಾಗ ಮತ್ತೆ ಸ್ಟಾರ್ಟ್ ಆಗಿದೆ. ಇದು ಮೆಂತ್ಯ ಸೊಪ್ಪು. ಲಾಸ್ಟ್ ವೀಕೆ ಹಾರ್ವೆಸ್ಟ್ ಮಾಡ್ಕೊಬೇಕಾಗಿತ್ತು, ಬಟ್ ಮನೇಲಿ ಇರಲಿಲ್ಲ. ಸೊ ಹಾಗಾಗಿ ಹಾರ್ವೆಸ್ಟ್ ಮಾಡ್ಕೊಂಡಿಲ್ಲ. ಸೊಪ್ಪನ್ನು ಯಾವತ್ತೂ ತುಂಬ ಜಾಸ್ತಿನ ಬಿಡಬಾರ್ದು. ಆ್ಯಂಡ್ ಇದು ಮೊಳಕೆ ಬಂದಿರೋ ಈರುಳ್ಳಿ ಇತ್ತಲ್ಲ, ಅದೆಲ್ಲ ಸೈಡ್ಸ್ನಲ್ಲಿ ಹಾಕಿದ್ದೀನಿ ನೋಡಿ. ಸೊ ಇವಾಗ ಮೆಂತ್ಯ ಸೊಪ್ಪನ್ನು ಹಾರ್ವೆಸ್ಟ್ ಮಾಡ್ಕೊತೀನಲ್ಲ, ಇಲ್ಲಿ ಕೊತ್ತಂಬರಿ ಅಥವಾ ಬೇರೆ ಪಾಲಕ್ ಸೊಪ್ಪು ಅದನ್ನು ಏನಾದ್ರು ಹಾಕಬೇಕು. ಸೊ ಇದು ಸ್ಪ್ರಿಂಗ್ ಆನಿಯನ್ಸ್ ಆಗಿ ಕೂಡ ಯೂಸ್ ಮಾಡ್ಬೋದು ಅಂತ ಹಾಕಿದ್ದೀನಿ. ಅರಶಿನ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಗ್ರೋ ಬ್ಯಾಗ್ನಲ್ಲಿ ಮುಂಚೆನೇ ಹಾಕಿದ್ದೆ, ಗ್ರೋತ್ ನೋಡಿ ತುಂಬ ಚೆನ್ನಾಗಿದೆ. ಸೊ ಮೊಳಕೆ ಬಂದಿರೋದನ್ನ ಯೂಶ್ವಲಿ ಯೂಸ್ ಮಾಡಲ್ಲ ಕೆಲವರು. ಸೊ ಈ ಥರ ಪಾಟ್ನಲ್ಲಿ ಹಾಕಿದರೆ ಚೆನ್ನಾಗಿರುತ್ತೆ, ಸ್ಪ್ರಿಂಗ್ ಆನಿಯನ್ಸ್ ಆಗಿ ಯೂಸ್ ಮಾಡ್ಬೋದು. ಆ್ಯಂಡ್ ಈ ಗಿಡದಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ ಬಿಟ್ಟಿತ್ತು, ಅದನ್ನೆಲ್ಲ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಒಂದು 2-3 ಗಿಡ ಇದೆ, ಬಟ್ ಇದರಲ್ಲಿ ಮಾತ್ರ ಮೆಣಸಿನ್ಕಾಯಿ ಬಿಡ್ತಾ ಇರೋದು ಸದ್ಯಕ್ಕೆ. ಸೊ ನೆಕ್ಸ್ಟ್ ವ್ಲಾಗ್ನಲ್ಲಿ ನಾನೆಲ್ಲ ಗ್ರೋ ಬ್ಯಾಗ್ಸ್ನ ಜೋಡಿಸ್ಕೊತೀನಿ, ನೆಕ್ಸ್ಟ್ ವೀಡಿಯೋ ಅದನ್ನು ಮಾಡ್ತೀನಿ. ಇದು ಪನ್ನೀರ್ ಸೊಪ್ಪು ಆ್ಯಕ್ಚುಲಿ. ಆ್ಯಂಡ್ ಇದು ಹಿತ್ತಲವರೆಕಾಯಿ ಸ್ವಲ್ಪ ಸ್ವಲ್ಪ ಬಿಟ್ಟಿತ್ತು, ಸೊ ನೋಡ್ಕೊಂಡು ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಒಣಗಿರೋದೆಲ್ಲ ಹಾಗೆ ಬಿಡ್ತಾ ಇದ್ದೀನಿ ಗಿಡದಲ್ಲೇ. ಸೊ ಒಂದು 2-3 ಗಿಡ ಇದೆ, ಸೊ ನೋಡಿ ನೋಡಿ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇದು ವಿಳೆದೆಲೆ ಬಳ್ಳಿ ಚೆನ್ನಾಗಿ ಬಂದಿದೆ. ಈ ಗ್ರೋ ಬ್ಯಾಗ್ನಲ್ಲಿ ಎಷ್ಟು ವೇಸ್ಟ್ ಗಿಡಗಳನ್ನ ರಿಮೂವ್ ಮಾಡಿಕೊಂಡ್ರು ಅಷ್ಟೇ ಬರ್ತಾ ಇದೆ. ಸೊ ಅರಶಿನ ಒಂದು 3-4 ಗ್ರೋ ಬ್ಯಾಗ್ನಲ್ಲಿದೆ. ಆ್ಯಂಡ್ ಇದರಲ್ಲೂ ನೋಡಿ ಹಿತ್ತಲವರೆಕಾಯಿ ಗಿಡ ಇತ್ತು, ಇದನ್ನು ಕೂಡ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ತುಂಬ ದೊಡ್ಡ ಗ್ರೋ ಬ್ಯಾಗ್ನಲ್ಲಿ ಒಂದಿತ್ತು, ಸೊ ಅದನ್ನು ಕಂಪ್ಲೀಟಾಗಿ ರಿಮೂವ್ ಮಾಡ್ಕೊಂಡಿದ್ದೀನಿ. ಈ ಥರ ಚಿಕ್ಕ ಚಿಕ್ಕ ಗ್ರೋ ಬ್ಯಾಗ್ಸ್ನಲ್ಲಿ ಮಾತ್ರ ಇರೋದು ಇವಾಗ. ಇದೆಲ್ಲ 12 ಇಂಚಸ್ ಗ್ರೋ ಬ್ಯಾಗ್ನಲ್ಲಿದೆ. ನಾನು ಸ್ವಲ್ಪ ದಿನ ಬಿಟ್ಟಿದ್ದರಿಂದ ಕೆಲವು ಒಣಗಿಬಿಟ್ಟಿದೆ. ಸೊ ಸ್ವಲ್ಪ ಮಾತ್ರ ಸಿಕ್ತು ಇವತ್ತು ಹಾರ್ವೆಸ್ಟ್ ಮಾಡಿಕೊಂಡಾಗ. ಪ್ರಾಬಬ್ಲಿ ಇನ್ನೂ 1 ಮಂತ್ ಆ್ಯಕ್ಚುಲಿ ಸಿಗ್ಬೋದು, because ಬಹಳಷ್ಟು ಹೂಗಳು ಇನ್ನೂ ಇದೆ. ಆ್ಯಂಡ್ ಇದು ಸಾಸಿವೆ ಗಿಡ. ತರಕಾರಿ ಗಿಡ ಎಲ್ಲ ಹಾಕಿದಾಗ ಪಾಲಿನೇಷನ್ಗೆ ಹೆಲ್ಪ್ ಆಗುತ್ತೆ ಈ ಥರ ಸಾಸಿವೆ ಗಿಡ ಹಾಕಿದ್ರೆ. Because ಈ ಸಾಸಿವೆ ಹೂವು ಏನಿದೆ ಅಲ್ವಾ, ಅದು ಯೆಲ್ಲೋ ಕಲರ್ ಇರುತ್ತೆ, ಹನಿ ಬೀಸ್ನೆಲ್ಲ ತುಂಬ ಅಟ್ರ್ಯಾಕ್ಟ್ ಮಾಡುತ್ತೆ ಹಾಗಾಗಿ. ಆ್ಯಂಡ್ ಇದು ಒಣಮೆಣ್ಸಿನ್ಕಾಯಿ.
ಇದು ಆ್ಯಕ್ಚುಲಿ ಇನ್ನೊಂದು ಗ್ರೋ ಬ್ಯಾಗ್ನಲ್ಲಿ ಇದೇ ಇದೆ. ಈ ಗ್ರೋ ಬ್ಯಾಗ್ನಲ್ಲಿ ಅದನ್ನು ತೆಗ್ದು ಅಲ್ಲಿಗೆ ಹಾಕಿದ್ದೆ, ಚೆನ್ನಾಗೇ ಬಂದಿದೆ. ಚಿಕ್ಕ ಚಿಕ್ಕ ಮೊಗ್ಗುಗಳು ಇನ್ನೂ ಇದೆ. ಆ್ಯಂಡ್ ಇದು ಶುಂಠಿ ಗಿಡ. ಇಲ್ಲಿ ಸ್ವಲ್ಪ ನಾನು ಧನಿಯಾ ಹಾಕಿದ್ದೆ ನೋಡಿ, ಚಿಕ್ಕ ಚಿಕ್ಕ ಎಲೆಗಳಿದೆ ಕೊತ್ತಂಬರಿದು. ಆ್ಯಂಡ್ ಇದು ಒಂದು ಮಾತ್ರ ನಾನು ಚೆಂಡು ಹೂವಿನ ಗಿಡ ಬಿಟ್ಕೊಂಡಿದ್ದೀನಿ, because ಇದು ಸ್ವಲ್ಪ ಬೇರೆ ಕಲರ್ ಅನ್ನೋ ಕಾರಣಕ್ಕೆ. ಇಲ್ಲಿ ಒಂದು ರೋಸ್ ಪ್ಲ್ಯಾಂಟ್ ಇದೆ ನೋಡಿ, ಒಂದು ಚಿಕ್ಕ ರೋಸ್ ಬಿಟ್ಟಿತ್ತು, ಅದನ್ನು ಕೂಡ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಲಾಸ್ಟ್ ವೀಕ್ ಎರಡು ಬಿಟ್ಟಿತ್ತು, ಹಾರ್ವೆಸ್ಟ್ ಮಾಡ್ಕೊಂಡಿರಲಿಲ್ಲ, ಎಲ್ಲ ಹಾಗೆ ಪೆಟಲ್ಸ್ ಎಲ್ಲ ಉದುರೋಗ್ಬಿಟ್ಟಿತ್ತು. ಇದು ಚಿಕ್ಕ ಚಿಕ್ಕ ಸೇವಂತಿಗೆ ಹೂವು, ತುಂಬ ಹೂವು ಆಗಿದೆ ಆ್ಯಕ್ಚುಲಿ ಈ ಸಲ. ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ ಈ ಸಲ ತುಂಬ ಚೆನ್ನಾಗಿ ಕೂಡ ಆಗಿದೆ. ಇದು ಕಾಕ್ಟ ಹೂವಿನ ಗಿಡ ನೋಡಿ, ಒಂದೇ ಒಂದು ಕಾಕ್ಟ ಹೂವು ಅರಳಿದೆ, ಇನ್ನೊಂದು 3-4 ಮೊಗ್ಗಿದೆ. ಇದು ಇನ್ನೊಂದು ಮೆಣಸಿನ್ಕಾಯಿ ಗಿಡ ಇದೆ, ಬಟ್ ಹೂಗಳೇನಾಗಿಲ್ಲ. ಇದು ಅಲೋವೆರಾ ಗಿಡ, ಇದು ರೀಪೋರ್ಟ್ ಮಾಡ್ಕೊಳಕ್ಕೂ ಆಗ್ತಾಯಿಲ್ಲ, because ತುಂಬ ಇರುವೆಗಳಾಗಿದೆ ಅಲ್ಲಿ ನೋಡಿ. ಸೊ ಇದನ್ನು ಹಾಗೆ ಸೈಡಲ್ಲಿ ಬಿಟ್ಟಿದ್ದೀವಿ. ಆ್ಯಂಡ್ ಇದು ಮೆಣಸಿನ್ಕಾಯಿ ಗಿಡ ಚಿಕ್ಕ ಚಿಕ್ಕದಾಗಿ ಬಂದಿದೆ, ಇನ್ನು ಸ್ವಲ್ಪ ದೊಡ್ಡದಾದ್ಮೇಲೆ ಬೇರೆ ಪಾಟಿಗೆ ಹಾಕ್ಕೊತೀವಿ. ಇದರಲ್ಲಿ ಒಂದು ಟೊಮೆಟೊ ಗಿಡ ಕೂಡ ಇದೆ. ಸೊ ಮೆಂತ್ಯ ಸೊಪ್ಪನ್ನೆಲ್ಲ ಎಷ್ಟಾಗುತ್ತೋ ಅಷ್ಟು ರಿಮೂವ್ ಮಾಡ್ಕೊತಾ ಇದ್ದೀನಿ, because almost ಒಣಗ್ದಂಗೆ ಆಗಿದೆ. ಹಾಗಾಗಿ ಮೆಂತ್ಯ ಸೊಪ್ಪು ಸ್ವಲ್ಪ ಎಳೆದಾಗಿದ್ದಾಗೆ ರಿಮೂವ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರತ್ತೆ. ಆ್ಯಂಡ್ ಇದು ತುಂಬ ಬೇಗ ಬೆಳೆಯುತ್ತೆ, ವಿತಿನ್ 1 ಮಂತ್ ನಾವು ಹಾರ್ವೆಸ್ಟ್ ಮಾಡ್ಕೊಬೋದು. ಸೊ ಟೆರೆಸ್ ಗಾರ್ಡನ್ಗೆ ಬೆಸ್ಟ್ ಆಪ್ಷನ್ನು ಇದು. ಆಮೇಲೆ ಜರ್ಮಿನೇಷನ್ ಕೂಡ ತುಂಬ ಬೇಗ ಆಗುತ್ತೆ, ವಿತಿನ್ 3-4 ಡೇಸೆಲ್ಲ ಜರ್ಮಿನೇಷನ್ ಆಗುತ್ತೆ ಇದ್ರದ್ದು. ಸೊ ಮೆಂತ್ಯ ಸೊಪ್ಪು ನಾನು ರೆಗ್ಯುಲರಾಗಿ ಹಾಕ್ತಾನೇ ಇರ್ತೀನಿ. So next batch I think ಎಲ್ಲ ಅರೇಂಜ್ ಮಾಡಿದ ಮೇಲೆ ಇನ್ನೊಂದು ಸಲ ಹಾಕ್ತೀನಿ ಮೆಂತ್ಯ ಸೊಪ್ಪು. ಸೊ ಸ್ವಲ್ಪ ಚೆನ್ನಾಗಿರೋ ಮೆಂತ್ಯ ಸೊಪ್ಪನ್ನೆಲ್ಲ ಹಾರ್ವೆಸ್ಟ್ ಮಾಡಿಕೊಂಡೆ. ಸೊ ತುಂಬ ಚಿಕ್ಕದಾಗೆ ಹಾರ್ವೆಸ್ಟ್ ಸಿಕ್ತಿವತ್ತು, ಬಟ್ ತುಂಬ ಖುಷಿ ಆಯಿತು, ತುಂಬ ದಿನ ಆದಮೇಲೆ ಹಾರ್ವೆಸ್ಟ್ ಮಾಡ್ಕೊಂಡಿರೋದು. ಹೋಪ್ಫುಲಿ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you so much for watching.